ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಗಳ ನೋಟಿಫಿಕೇಶನ್ ನಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವೀಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಸಾಮಾನ್ಯ ಕನ್ನಡ ಭಾಗ 29, ಆಲ್ರೆಡಿ 28 ಭಾಗಗಳ ಪ್ಲೇಲಿಸ್ಟನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ತಾವು ನೋಡಿ ಚೆಕ್ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಸಮಾನಾರ್ಥಕ ಪದಗಳು, ಸಮಾನಾರ್ಥಕ ಪದಗಳ ಕ್ಲಾಸ್ಗಳನ್ನು ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ 10ರಿಂದ 15 ಅಂಕಗಳ ಕ್ವಶನ್ಗಳು KPSC ಮತ್ತು KAಗಳಲ್ಲಿ ಈ ಹಿಂದಿನ ಎಕ್ಸಾಮ್ಗಳಲ್ಲಿ ಕೇಳಲಾಗಿದೆ. ಸೊ ಅದಕ್ಕೋಸ್ಕರ ನಾವು ಮತ್ತೆ ಸಮಾನಾರ್ಥಕ ಪದಗಳನ್ನು ಮಾಡ್ತಾ ಇದ್ದೀವಿ. ಒಟ್ಟು 2,500 ಪದಗಳು ಇವೆ ಗೆಳೆಯರೆ. ಓಕೆ, ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. 1 ಪೇಟಕ. ಪೇಟಕ ಅಂದರೆ ಸಮೂಹ ಅಂತ ಅರ್ಥ. 2 ಪೆರ್ಮೆ. ಪೆರ್ಮೆ ಅಂದರೆ ಹೆಮ್ಮೆ. 3 ಪೇಳಿ. ಪೇಳಿ ಅಂದರೆ ಹೇಳಿ. 4 ಪೆಳ್ವ. ಪೆಳ್ವ ಅಂದರೆ ಆಜ್ಞಾಪಿಸು ಅಥವಾ ಆಜ್ಞಾಪಿಸುವ. 5 ಪೈಕಿ. ಇವರು ಯಾರ ಪೈಕಿ, ಇದು ನಮ್ಮ ಇವರು ನಮ್ಮ ಪೈಕಿ ಅಂತೇಳಿ, ನಮ್ಮ ಪೈಕಿ ಅಂದರೆ ನಮ್ಮ ಕಡೆದವರು ಅಂತ. 6 ಪೂಗಳು. ಪೂಗಳು ಅಂದರೆ ಹೊಗಳು. 7 ಪೂಗಿಸು. ಪೂಗಿಸು ಅಂದರೆ ಹೊಕ್ಕಿಸು ಅಂತ. 8 ಪೊಡವಿ. ಪೊಡವಿ ಅಂದರೆ ರಾಜ್ಯ. 9 ಪೊಡೆ. ಪೊಡೆ ಅಂದರೆ ಹೊಟ್ಟೆ. 10 ಪೊಡೆವಟ್ಟು. ಪೊಡೆವಟ್ಟು ಅಂದರೆ ನಮಸ್ಕರಿಸಿ. 11 ಪುಣೆ. ಪುಣೆ ಅಂದರೆ ಹೊಣೆ. 12 ಪೊನ್ನು. ಪೊನ್ನು ಅಂದರೆ ಸಂಪತ್ತು ಅಥವಾ ಹಣ ಅಂತ ಅರ್ಥ. 13 ಪೊರೆ. ಪೊರೆ ಅಂದರೆ ಕಾಪಾಡೋದು ಅಥವಾ ಸಲಹೋದು. 14 ಪೊರೆವಿಡು. ಪೊರೆವಿಡು ಅಂದರೆ ವಾಸದ ಮನೆ. 15 ಪೋರ. ಪೋರ ಅಂದರೆ ಹುಡುಗ, ಬಾಲಕ. ಓಕೆ. 16 ಪೋಷಕ. ಪೋಷಕ ಅಂತ ಯಾರನ್ನ ಕರಿತೀವಿ? ಯಾರು ಸಲಹುತ್ತಾರೋ ಅವರು ಪೋಷಕರು ಅಥವಾ ಪಾಲಕರನ್ನ ಪೋಷಕರು ಅಂತ ಕರಿತೀವಿ. 17 ಪ್ರಖರ. ಪ್ರಖರ ಅಂದರೆ ತೀಕ್ಷ್ಣ ಅಥವಾ ಬೆಳಕು ಅಂತ ಅರ್ಥ. 18 ಪ್ರಗತಿ. ಪ್ರಗತಿ ಅಂದರೆ ಮುನ್ನಡೆ ಸಾಧಿಸೋದು ಅಥವಾ ಅಭಿವೃದ್ಧಿ ಹೊಂದೋದು. 19 ಪ್ರತಿಷ್ಠೆ. ಪ್ರತಿಷ್ಠೆ ಅಂದರೆ ಘನತೆ, ಗೌರವ, ಗರ್ವ. 20 ಪ್ರತೀತಿ. ಪ್ರತೀತಿ ಅಂದರೆ ನಂಬಿಕೆ. ನಮ್ಮಲ್ಲಿ ಒಂದು ಪ್ರತೀತಿ ಇದೆ, ಅದೇ ನಮ್ಮಲ್ಲಿ ಒಂದು ನಂಬಿಕೆ ಇದೆ ಅಂತ ಅರ್ಥ. ಓಕೆ. 21 ಪ್ರಬಂಧ. ಪ್ರಬಂಧ ಅಂದರೆ ಕಾವ್ಯ. 22 ಪ್ರಭೆ. ಪ್ರಭೆ ಅಂದರೆ ಕಾಂತಿ ಅಥವಾ ಪ್ರಕಾಶ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. 23 ಪ್ರಮೋದ. ಪ್ರಮೋದ ಅಂದರೆ ಸಂತೋಷ. 24 ಪ್ರವರ. ಪ್ರವರ ಅಂದರೆ ಅನವಶ್ಯಕ ವಿವರಣೆ.
ಅವಶ್ಯಕ ಇರಲ್ಲ, ಅನವಶ್ಯಕವಾಗಿ ವಿವರಣೆ ಕೊಡೋದು, ಅದನ್ನೇ ಪ್ರವರ ಅಂತ ಕರಿತೀವಿ. 25 ಪ್ರವರ್ಧಮಾನ. ಪ್ರವರ್ಧಮಾನ ಅಂದರೆ ಅಭಿವೃದ್ಧಿ ಹೊಂದುವುದು. ನಮ್ಮ ಭಾರತ ದೇಶ ಪ್ರವರ್ಧಮಾನ ದೇಶ ಅಂದರೆ ಅಭಿವೃದ್ಧಿ ಹೊಂದುತ್ತಿರುವ ದೇಶ. ಓಕೆ. 26 ಪ್ರವೇಶ ದ್ವಾರ. ಪ್ರವೇಶ ದ್ವಾರ ಅಂದರೆ ಒಳ ಹೋಗುವ ಮುಖ್ಯ ಬಾಗಿಲು, ಅದನ್ನು ಪ್ರವೇಶ ದ್ವಾರ, ಪ್ರವೇಶ ಬಾಗಿಲು ಅಂತ ಕರಿತೀವಿ. ಓಕೆ. 27 ಪ್ರಶಂಸೆ. ಪ್ರಶಂಸೆ ಅಂದರೆ ಹೊಗಳಿಕೆ, ಹೊಗಳೋದು, ಪ್ರಶಂಸೆ ಮಾಡೋದು ಒಬ್ಬರ ಬಗ್ಗೆ. 28 ಪ್ರಸಾದ. ಪ್ರಸಾದ, ದೇವರ ಪ್ರಸಾದ ತೊಗೊಂಡಿದ್ದೀನಿ. ದೇವರ ಪ್ರಸಾದ ಅಂದರೆ ದೇವರ ಅನುಗ್ರಹ ತೊಗೊಂಡಿದ್ದೀನಿ ಅಥವಾ ಹರ್ಷ ಅಂತ ಅರ್ಥ. ಓಕೆ. 29 ಪ್ರಸ್ತುತಪಡಿಸೋದು ಅಂದ್ರೆ ಪ್ರಕಟಿಸುವುದು ಅಥವಾ ಸಾದರಪಡಿಸೋದು. ಆರೋಪಿಯನ್ನ ಕೋರ್ಟಿನಲ್ಲಿ ಪ್ರಸ್ತುತಪಡಿಸ್ತಾರೆ. ಪ್ರಸ್ತುತಪಡಿಸೋದು, ಪ್ರಕಟಿಸೋದು ಅಥವಾ ಅವರನ್ನ ಕೋರ್ಟಿನಲ್ಲಿ ಸಾದರಪಡಿಸೋದು. ಓಕೆ. 30 ಪ್ರಹರ. ಪ್ರಹರ ಅಂದ್ರೆ ಹೊಡೆತ. 31 ಪ್ರಹಸನ. ಪ್ರಹಸನ ಅಂದ್ರೆ ನಾಟಕ. 32 ಪ್ರಾಜ್ಞ. ಪ್ರಾಜ್ಞ ಅಂದ್ರೆ ವಿದ್ವಾಂಸ. 33 ಪ್ರೇರಣೆ. ಪ್ರೇರಣೆ ಅಂದ್ರೆ ಪ್ರಚೋದನೆ, ಮುಂದಕ್ಕೆ ಹೋಗುವಂತೆ ಉತ್ತೇಜಿಸುವಿಕೆ, ಉತ್ತೇಜನ ಮಾಡೋದು, ಪ್ರೇರಣೆ ಕೊಡೋದು. ಅಂದ್ರೆ ಪ್ರೇರಣೆ ಕೊಡೋದು ಅಂದ್ರೆ ಅರ್ಥ ಏನು? ಮುಂದಕ್ಕೆ ಹೋಗಿ ಅಭಿವೃದ್ಧಿ ಒಂದು ಮುಂದಕ್ಕೆ ಹೋಗುವಂತ ಉತ್ತೇಜನವನ್ನು ಪಡಿಸೋದು. 34 ಫಟಿಂಗ. ಫಟಿಂಗ ಅಂದ್ರೆ ಒಂದು ಅರ್ಥ ತುಂಟ ಅಂತ ಆಗತ್ತೆ, ಇನ್ನೊಂದು ಅರ್ಥ ಭಂಡ ಅಂತ ಆಗತ್ತೆ. 35 ಫಣಿ. ಫಣಿ ಅಂದ್ರೆ ಹೆಡೆಯುಳ್ಳ ಹಾವು. ಹೆಡೆಯುಳ್ಳ ಹಾವನ್ನ ಫಣಿ ಅಥವಾ ಫಣೀಂದ್ರ ಅಂದ್ರೆ ನಾಗೇಂದ್ರ. ಓಕೆ. 36 ಫಲ. ಫಲ ಅಂದ್ರೆ ಪ್ರಯೋಜನ. ಮಾಡಿರೋ ಕೆಲಸಕ್ಕೆ ಫಲವನ್ನು ಪಡೆಯೋದು ಅಂದ್ರೆ ಮಾಡಿರೋ ಕೆಲಸದಿಂದ ಪ್ರಯೋಜನವನ್ನು ಪಡೆಯೋದು. 37 ಪರ್ಸಿ. ಪರ್ಸಿ ಕಲ್ಲು ಹಾಕಿದೀವಿ, ಪರ್ಸಿ ಕಲ್ಲು ಹಾಕಿದೀವಿ ಅಂತ. ಪರ್ಸಿ ಅಂದ್ರೆ ಕಲ್ಲು ಹಾಸು, ಕರಿಕಲ್ ಬರುತ್ತಲ್ಲ, ಅದನ್ನು ಪರ್ಸಿ ಪರ್ಸಿ ಅಂತ ಕರಿತೀವಿ ಆಲ್ಮೋಸ್ಟ್. 38 ಪಳಹಾರ. ಪಳಹಾರ ಅಂದ್ರೆ ತಿಂಡಿ. ನಾವು ಈ ಕಡೆ ತಿಂಡಿ, ನಾಷ್ಟ ಅಂತ ಕರಿತೀವಿ, ಫಳಾರ ಅಂತಲೂ ಕರೀತಾರೆ. ಓಕೆ. 39 ಫುಟ್ಪಾತ್. ಫುಟ್ಪಾತ್ ಅಂದರೆ ಪಾದಚಾರಿಗಳು ಚಲಿಸುವ ಪಥ. 40 ಫೂಟು. ಫೂಟು ಅಂದರೆ ಒಂದು ಅಡಿ. 41 ಬಂಗಾರ. ಬಂಗಾರ ಅಂದರೆ ಸುವರ್ಣ, ಬಂಗಾರ ಅಂದರೆ ಚಿನ್ನ, ಬಂಗಾರ ಅಂದರೆ ಕನಕ, ಬಂಗಾರ ಅಂದರೆ ಅಪರಂಜಿ. ಓಕೆ, ವೈಡೂರ್ಯ. 42 ಬಂಜೆ. ಬಂಜೆ ಯಾರಿಗೆ ಸಂತಾನವಿಲ್ಲವೋ ಅವಳು ಬಂಜೆ. ಓಕೆ. 43 ಬೆಡಗು, ಸೊಗಸು, ಅಂದ. 44 ಬಗೆ. ಬಗೆ ಅಂದರೆ ಮನಸ್ಸು, ರೀತಿ ಅಥವಾ ಸೀಳು. ಬಗೆಯೋದು ಅಂದರೆ ಸೀಳೋದು. ಈ ಮೂರು ಅರ್ಥವನ್ನು ಕೊಡುತ್ತೆ. 45 ಬಗೆಗೆಟ್ಟು. ಬಗೆಗೆಟ್ಟು ಅಂದರೆ ದಿಕ್ಕು ತೋಚದೆ. 46 ಬಗ್ಗು. ಒಬ್ಬರ ಮುಂದೆ ಬಗ್ಗೋದಂದ್ರೆ ಎರಡು ರೀತಿ ಇದೆ. ಒಂದು, ಒಬ್ಬರ ಮುಂದೆ ಬಗ್ಗೋದಂದರೆ ಶರಣಾಗೋದು, ಇನ್ನೊಂದು ವಿನಯದಿಂದ ಅವರಿಗೆ ಬಾಗೋದು. ಓಕೆ. 47 ಬಟ್ಟು. ಬಟ್ಟು ಅಂದರೆ ವೃತ್ತಾಕಾರ, ಬಟ್ಟಲ್ ರೀತಿ ಅಂತೇವಿ. ಬಟ್ಟಲ್ ರೀತಿ ಅಂದ್ರೆ ವೃತ್ತಾಕಾರದ ರೀತಿ. ಓಕೆ. 48 ಬಟ್ಟೆ. ಗೆಳೆಯರೆ, KPSC ಮತ್ತು KAಗಳಲ್ಲಿ ಈ ಪ್ರಶ್ನೆನ ಕೇಳಿದ್ದಾರೆ. ಬಟ್ಟೆಯ ಸಮಾನಾರ್ಥಕ ಪದವನ್ನು ಟಿಕ್ ಮಾಡಿ ಅಂತ. ಸೊ ಬಟ್ಟೆಯ ಸಮಾನಾರ್ಥಕ ಪದ ಬಂದ್ಬಿಟ್ಟು ಅರಿವೆ ಅಲ್ಲ, ಮಾರ್ಗ, ದಾರಿ ಅಥವಾ ಹಾದಿ ಆಗತ್ತೆ. ನೆನ್ಪಿಟ್ಕೊಳ್ಳಿ, it's a very important. ಬಟ್ಟೆ ಅಂದ್ರೆ ಬಟ್ಟೆಯ ಸಮಾನಾರ್ಥಕ ಪದ ಕನ್ನಡದಲ್ಲಿ ಮಾರ್ಗ, ದಾರಿ ಅಥವಾ ಹಾದಿ. ಓಕೆ, 49 ಬಡಪಾಯಿ. ಬಡಪಾಯಿ ಅಂದ್ರೆ ಅಶಕ್ತ ಅಥವಾ ದುರ್ಬಲ ಅಂತ. 50 ಬಡಾಯಿ. ಬಡಾಯಿ ಕೊಚ್ಕೊಳ್ಳೋದು, ನಮ್ಮ ಬಗ್ಗೆ ನಾವೇ ಅಂದ್ರೆ ಜಂಬ ಕೊಚ್ಕೊಳ್ಳೋದು. 51 ಬಡಿ. ಬಡಿಯೋದು. ಬಡಿಯೋದು ಅಂದ್ರೆ ಹೊಡೆಯೋದು, ಬಡಿಯೋದು ಅಂದ್ರೆ ಬಾರಿಸೋದು. 52 ಬಡಿಗೆ. ಬಡಿಗೆ ಅಂದ್ರೆ ದೊಣ್ಣೆ, ಕೋಲು. 53 ಬಡಿದು. ಬಡಿಯೋದು ಅಂದ್ರೆ ಹೊಡೆದು. 54 ಬಣ್ಣ. ಬಣ್ಣ ಅಂದ್ರೆ ವರ್ಣ, ವರ್ಣಗಳು. 55 ಬಣ್ಣಿಸು. ಬಣ್ಣಿಸು ಅಂದ್ರೆ ವರ್ಣಿಸೋದು. 56 ಬನ್ನ. ಬನ್ನ ಅಂದ್ರೆ ದುಃಖ ಅಥವಾ ಅವಮಾನ ಅಂತ. 57 ಬಯಕೆ. ಬಯಕೆ ಅಂದ್ರೆ ಇಚ್ಛೆ, ಬಯಸೋದು ಅಂದ್ರೆ ಇಚ್ಛೆ ಪಡಿಸೋದು, ಇಚ್ಛೆಯನ್ನ ವ್ಯಕ್ತಪಡಿಸೋದು. 58 ಬಯಲು. ಬಯಲು ಅಂದ್ರೆ ಅಂಗಳ, ಮೈದಾನ. 59 ಬರ. ಬರ ಅಂದ್ರೆ ಬರಗಾಲ, ಕ್ಷಾಮ ಅಂತ. 60 ಬರಖಾಸ್ತಾಗು. ಬರಖಾಸ್ತಾಗು ಅಂದ್ರೆ ಮುಗಿದು ಹೋಗು ಅಂತ. ಸರ್ಕಾರಿ ಪುಸ್ತಕಗಳಲ್ಲಿ ಅಥವಾ ಸರ್ಕಾರಿ ನೋಟಿಸ್ಗಳಲ್ಲಿ ಬರಗಾಲ ಯಾವಾಗ ಬರುತ್ತೆ ಅಂದ್ರೆ 3 ವರ್ಷ ಮಳೆಗಾಲ ಆಗಲಿಲ್ಲ ಅಂದ್ರೆ ಅದು ಬರಗಾಲ. ಓಕೆ, ಸೊ ಬರಖಾಸ್ತಾಗೋದಂದ್ರೆ ಮುಗಿದು ಹೋಗೋದು ಅಲ್ಲಿಗೆ. 61 ಬರಡು. ಬರಡು ಅಂದ್ರೆ ಸತ್ವಹೀನ ಅಥವಾ ಬಂಜರು ಭೂಮಿ ಅಂತ. ಆ ಮಣ್ಣಿನಲ್ಲಿ ಯಾವುದು ಸತ್ವನೇ ಇಲ್ಲ, ಅಲ್ಲಿ ಏನು ಬೆಳೆದ್ರೂ ಬರಲ್ಲ, ಅದು ಬರಡು ಭೂಮಿ. 62 ಬಲಿದಾನ. ಬಲಿದಾನ ಅಂದ್ರೆ ಪ್ರಾಣತ್ಯಾಗ ಮಾಡೋದು. 63 ಬಲ್ಲಿದ. ಬಲ್ಲಿದ ಅಂದ್ರೆ ಬಲಿಷ್ಠ, ಹಣವಂತ. 64 ಬವಣೆ. ಬವಣೆ ಅಂದ್ರೆ ಕಷ್ಟ. ಒಬ್ರು ಬವಣೆನ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ಒಬ್ರ ಕಷ್ಟನ ನಾವು ಅರ್ಥ ಮಾಡ್ಕೋಬೇಕು ಅಂದಾಗಲೇ ಮನುಷ್ಯ ಜನ್ಮ ಸಾರ್ಥಕ. ಓಕೆ, 65 ಬವರ. ಬವರ ಅಂದ್ರೆ ಜಗಳ, ಬವರ ಅಂದ್ರೆ ಯುದ್ಧ. 66 ಬಸದಿ. ಜೈನ ಬಸದಿ ಅಂತ ಕರಿತೀವಿ. ಆಲ್ಮೋಸ್ಟ್ ಬಸದಿ ಅಂತಾನು ಕರೀತಾರೆ ಅಥವಾ ಜೈನ ಬಸದಿ ಅಂತ ಕರೀತಾರೆ. ಬಸದಿಯ ಅರ್ಥ ಜೈನರ ಪೂಜಾ ಮಂದಿರಗಳಿಗೆ ಬಸದಿ ಅಂತ ಕರಿತೀವಿ. ಓಕೆ, ನಾವು ಹೇಗೆ ಹಿಂದೂ ಪೂಜಾ ಮಂದಿರಗಳಿಗೆ ನಾವು ದೇವಸ್ಥಾನಗಳು ಅಂತೀವೋ ಅದೇ ರೀತಿ ಬಸದಿ, ಜೈನ ಪೂಜಾ ಮಂದಿರಗಳಿಗೆ ಬಸದಿ ಅಂತ ಕರಿತೀವಿ. ಓಕೆ, 67 ಬಸವಳಿ. ಬಸವಳಿ ಅಂದ್ರೆ ಬಳಲು, ಬಳಲೋದು. 68 ಬಸರಿ. ಗೆಳೆಯರು, ಎರಡು ಅರ್ಥ ಇದೆ. ಇದು ಒಂದು ಬಸರಿ. ಬಸರಿ ಅಂದ್ರೆ ಒಂದು ಜಾತಿಯ ಮರ. ಇದನ್ನು ಆಲ್ರೆಡಿ KPSCಗಳಲ್ಲಿ ಕೇಳಿದ್ದಾರೆ. ಬಸರಿ ಅಂದ್ರೆ ಒಂದು ಜಾತಿಯ ಮರ, ನೆನಪಲ್ಲಿ ಇಟ್ಕೊಳ್ಳಿ. ಬಸರಿಯ ಸಮಾನಾರ್ಥಕ ಪದ ಒಂದು ಜಾತಿಯ ಮರ. ಬಟ್ ಇಲ್ಲಿ ಬಸಿರು ಅಂದ್ರೆ ಗರ್ಭ ಅಥವಾ ಗರ್ಭಾಶಯ ಧರಿಸಿದಂತ ಮಹಿಳೆ. ಓಕೆ, ಬಸಿರು. ಬಸಿರು ಅಂದ್ರೆ ಗರ್ಭ ಅಥವಾ ಗರ್ಭಾಶಯ, ನೆನಪಲ್ಲಿ ಇಟ್ಕೊಳ್ಳಿ. ಓಕೆ, ಬಸಿರು ಬೇರೆ, ಬಸರಿ ಬೇರೆ. ಬಸರಿ ಅಂದ್ರೆ ಒಂದು ಜಾತಿಯ ಮರ, ಬಸಿರು ಅಂದ್ರೆ ಗರ್ಭ ಅಥವಾ ಗರ್ಭಾಶಯ. ಓಕೆ, 70 ಬಸಿರ್. ಬಸಿರ್ ಅಂದ್ರೆ ಹೊಟ್ಟೆ. 71 ಬಸ್ತಿ. ಬಸ್ತಿ ಅಂದ್ರೆ ಬಸದಿ. 72 ಬಳಲಿ. ಬಳಲೋದು ಅಂದ್ರೆ ಆಯಾಸಗೊಳ್ಳೋದು, ದಣಿಯೋದು. ಓಕೆ, 73 ಬಳಿ. ಬಳಿ ಅಂದ್ರೆ ಅನಂತರ ಅಥವಾ ದಾರಿ ಅಂತ.
74 ಬಾಡು. ಬಾಡ್ ಬೇಯಿಸಿದ್ದೀನಿ ಉಂಡೋಗು ಅಂತಾರೆ. ಮಂಡ್ಯ ಮದ್ದೂರು ಕಡೆ ಎಲ್ಲ ಬಾಡ್ ಅಂತ ಕರೀತಾರೆ, ನಾವಲ್ಲಿ ಮಾಂಸ ಅಂತ ಕರಿತೀವಿ. ಸೊ ಬಾಡ್ ಅಂದರೆ ಮಾಂಸ. 75 ಬಾತು. ಬಾತು ಅಂದರೆ ಊದು ಅಥವಾ ದಪ್ಪಾಗೋದು, ಊದೋದು, ಬಾಯೋದು. ಸೊಳ್ಳೆ ಕಡ್ದಿರುತ್ತೆ, ಅಲ್ಲಿ ಬಾಯತ್ತೆ, ಊದೋದು. ಓಕೆ, ಜೇನು ಕಡ್ದಿರತ್ತೆ, ಅದು ಬಾಯತ್ತೆ. ಬಾಯೋದು ಅಂದರೆ ಊದೋದು ಅಥವಾ ದಪ್ಪ ಆಗೋದು ಅಂತ. 76 ಬಾಧೆ. ಬಾಧೆ ಅಂದರೆ ನೋವು, ಸಂಕಟ. 77 ಬಾನಾಡಿ. ಬಾನಾಡಿ ಅಂದರೆ ಪಕ್ಷಿ. ಬಾನು ಅಂದರೆ ಆಕಾಶ. ಓಕೆ, ಬಾನುಲಿ ಅಂದರೆ ರೇಡಿಯೋ, ನೆನಪಲ್ಲಿರಲಿ. ಬಾಬತ್ ಅಂದರೆ ವಿಷಯ ಅಥವಾ ಸಂಗತಿ. ಬಾಯ ತುರಿಕೆ ಅಂದರೆ ಬಾಯಿಯ ಚಪಲ. ಬಾಯಿ ತುರಿಕೆ ಅಂದರೆ ಬಾಯಿಯ ಚಪಲ, ಏನಾದರೂ ತಿಂತಾ ಇರಬೇಕು. ಓಕೆ, ಬಾನು ಅಂದರೆ ಆಕಾಶ, ಬಾನುಲಿ ಅಂದರೆ ಆಕಾಶವಾಣಿ, ನೆನಪಲ್ಲಿರಲಿ. ಇದನ್ನು ಆಲ್ರೆಡಿ KPSCಗಳಲ್ಲಿ ಕೇಳಿದ್ದಾರೆ. 81 ಬಾವನ್ನ. ಬಾವನ್ನ ಅಂದರೆ ಶ್ರೀಗಂಧ. 82 ಬಾಹಿರ. ಬಾಹಿರ ಅಂದರೆ ಅದಕ್ಕೆ ಹೊರತಾದ, ಏನನ್ನ ಮಾಡಬೇಕೋ ಅದನ್ನು ಬಾಹಿರವಾಗಿ ಮಾಡೋದು, ಅಂದರೆ ಅದಕ್ಕೆ ಹೊರತಾಗಿ ಮಾಡೋದು, ಒಳ್ಳೆಯದಕ್ಕೆ ಹೊರತಾಗಿ ಕೆಟ್ಟದ್ದು ಮಾಡೋದು, ಅದು ಬಾಹಿರ. 83 ಬಾಳ್ವಿ. ಬಾಳ್ವಿ ಅಂದರೆ ಬಾಳಿಸುವ. 84 ಬಿಕನಾಸಿ. ಬಿಕನಾಸಿ ಅಂದರೆ ದರಿದ್ರ, ಭಿಕ್ಷುಕ, ಖುದ್ರ ಅಂತ. 85 ಬಿಕರಿ. ಬಿಕರಿ ಮಾಡೋದಂದರೆ ಮಾರಾಟ ಮಾಡೋದು. 86 ಬಿಟ್ಟಿ. ಬಿಟ್ಟಿ ಅಂದರೆ ಪುಕ್ಕಟೆ, ಬಿಟ್ಟಿ ಯೋಜನೆಗಳಂತೀವಲ್ಲ, ಸೊ ಪುಕ್ಕಟೆ ಯೋಜನೆಗಳು. ಓಕೆ, ಎಲ್ಲಿ ಬರುತ್ತೋ ಎಲ್ಲಿ ಹೋಗುತ್ತೋ ಗೊತ್ತಾಗಲ್ಲ, ಆದರೆ ಸರ್ಕಾರ ಮಾತ್ರ ಲಾಸಲ್ಲಿರುತ್ತೆ. 87 ಬಿಡಾರ. ಬಿಡಾರ ಅಂದರೆ ತಂಗುವ ಸ್ಥಳ. 88 ಬಿಡೆ. ಬಿಡೆ ಅಂದರೆ ಬಿಡುವಿಲ್ಲದ, ಬಿಡುವುದಿಲ್ಲ ಅಂತ. ಬಿಡೆ ಅಂದರೆ ಬಿಡುವುದಿಲ್ಲ, ಬಿಡಲ್ಲ. 89 ಬಿತ್ತ. ಬಿತ್ತ ಅಂದರೆ ಬೀಜ. 90 ಬಿತ್ತರ. ಬಿತ್ತರ ಅಂದರೆ ವಿಸ್ತಾರ. 91 ಬಿತ್ತರಿಪು. ಬಿತ್ತರಿಪು ಅಂದರೆ ವಿಸ್ತರಿಸಿ ಹೇಳೋದು ಅಥವಾ ಬಿತ್ತರಿಸಿ ಹೇಳೋದು ಅಥವಾ ನಿರೂಪಿಸೋದು. ಬಿತ್ತರಿಪು ಅಥವಾ ಬಿತ್ತರಿಪು, ಬಿತ್ತರಿಸಿ, ವಿಸ್ತರಿಸಿ ಅಥವಾ ನಿರೂಪಿಸಿ ಹೇಳೋದು. 92 ಬಿನ್ನಣ. ಬಿನ್ನಣ ಅಂದರೆ ಚಾತುರ್ಯ ಅಥವಾ ನೈಪುಣ್ಯ ಅನ್ನುವಂಥ ಅರ್ಥವನ್ನು ಕೊಡತ್ತೆ ಗೆಳೆಯರೆ. 93 ಬಿನ್ನಪ್ಪ. ಬಿನ್ನಪ್ಪ ಅಂದರೆ ವಿಜ್ಞಾಪನೆ. 94 ಬೀರು. ಬೀರೋದು ಅಂದರೆ ರಭಸವಾಗಿ ಬರೋದು ಅಥವಾ ಬೀರಿಸೋದು. 95 ಬಿರುಗಾಳಿ. ಬಿರುಗಾಳಿ ಅಂದರೆ ಜೋರಾಗಿ ಬೀಸುವಂಥ ಗಾಳಿಗೆ ನಾವು ಬಿರುಗಾಳಿ ಅಂತ ಕರಿತೀವಿ. 96 ಬೀಗೋದು. ಬೀಗೋದು ಅಂದರೆ ಉಬ್ಬೋದು ಅಥವಾ ಹೆಮ್ಮೆಯನ್ನು ತಾಳೋದು, ನಾನು ಆ ಕೆಲಸ ಮಾಡಿಬಿಟ್ಟೆ ಅಪ್ಪ ಅಂತ. 97 ಬೀದಿಗರು. ಬೀದಿಗರು ಅಂದರೆ ಬಯಲಾಗು ಅಂತ ಅರ್ಥವನ್ನು ಕೊಡುತ್ತೆ. 98 ಬೀರದ. ಬೀರದ ಅಂದರೆ ಪ್ರಕಟಗೊಳ್ಳದ. ಓಕೆ. 99 ಬೀರು. ಬೀರು ಅಂದರೆ ಹರಡೋದು, ಬೀರೋದು, ಹರಡೋದು. 100 ಬೀಸರ. ಬೀಸರ ಅಂದರೆ ವ್ಯರ್ಥ ಅನ್ನುವಂಥ ಅರ್ಥವನ್ನು ಕೊಡುತ್ತೆ ಗೆಳೆಯರೆ. ಓಕೆ.
ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.